ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರೆ ಮತ್ತು ನನ್ನೊಂದಿಗೆ ಉಪಸ್ಥಿತರ್ತಕ್ಕಂಥ ಪಕ್ಷದ ಎಲ್ಲ ಗೌರವಾನ್ವಿತ ಜಿಲ್ಲಾಧ್ಯಕ್ಷರನ್ನು ಹಿಡಿದು ಎಲ್ಲ ಮುಖಂಡರೇ, ಬಹುಶಃ ದೇಶ ಅತ್ಯಂತ ಕಳೆದ ಹಲವಾರು ದಿನಗಳಿಂದ ಚರ್ಚೆ ಮಾಡ್ತಕ್ಕಂಥ ವಿಷಯ ಒಂದು ಏನು, ಕಾಶ್ಮೀರ್ನ ಪಹಲ್ಗಾಮ್ನಲ್ಲಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಏನು ಭಯೋತ್ಪಾದಕ ದಾಳಿ ನಡೀತು, ಆ ದಾಳಿಯ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಎರಡು ಭಾಗಗಳಲ್ಲಿ ಯಶಸ್ವಿಯಾಗಿ ಮುಗಿದಿರುವಂತಹ ಹಿನ್ನೆಲೆಯಲ್ಲಿ ಮತ್ತು ಅದರ ಹಿನ್ನೆಲೆ ಪ್ರಧಾನಿ ದೇಶವನ್ನ ಉದ್ದೇಶಿಸಿ ಮಾತನಾಡಿದಂತಹ ಸಂದರ್ಭ ನಮ್ಮ ದೇಶದ ಸೈನಿಕರಿಗೆ ನೈತಿಕ ಸ್ಥೈರ್ಯವನ್ನು ತುಂಬತಕ್ಕಂಥ ಮತ್ತು ದೇಶದ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಒಂದು ಅಭಿಯಾನವನ್ನ ಕೈಗೊಳ್ಳೋದು. ಅಂದ್ರೆ ರಾಷ್ಟ್ರಕ್ಕಾಗಿ ನಾಗರಿಕರು ಅಂತಕ್ಕಂಥ ಒಂದು ಘೋಷವಾಕ್ಯದ ಕೆಳಗಡೆ ತಿರಂಗ ಯಾತ್ರೆಯನ್ನ ಮಾಡೋರು ಇಡೀ ದೇಶದಾದ್ಯಂತ. ಇವತ್ತಿಂದ ದೇಶದಾದ್ಯಂತ ಪ್ರಾರಂಭ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಹದಿನೈದು, ಹದಿನಾರು, ಹದಿನೇಳು ಈ ಮೂರು ದಿನಗಳ ಕಾಲ ಕರ್ನಾಟಕದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ಅಂದ್ರೆ ಕೆಲವು ಜನ ಹದಿನೈದು ಮಾಡ್ತಾರೆ, ಕೆಲವು ಜನ ಹದಿನಾಲ್ಕು ಮಾಡ್ತಾರೆ, ಕೆಲವು ಜನ ಹದಿನೇಳು ಮಾಡ್ತಾರೆ. ಈ ರೀತಿ ಮೂರು ದಿನ ಅವಕಾಶವನ್ನು ಕೊಟ್ಟಿದ್ದೀವಿ. ಅವರವರ ಅನುಕೂಲಕ್ಕೆ ತಕ್ಕಂತೆ ಈ ಮೂರು ದಿನಗಳಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪಕ್ಷಾತೀತವಾಗಿ ಯಾವ ರಾಷ್ಟ್ರ ಭಕ್ತರನ್ನ, ರಾಷ್ಟ್ರ ಪ್ರೇಮಿಗಳನ್ನು ಕರ್ಕೊಂಡು ಅನೇಕ ಬೇರೆ ಬೇರೆ ಸಂಘಟನೆಗಳನ್ನ, ಅದು ವಕೀಲರ ಸಂಘಟನೆ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಸಮಾಜದ ಅನ್ಯಾನ್ಯ ವರ್ಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರನ್ನೂ ಸೇರಿಸಿ ಒಂದು ತಿರಂಗ ಯಾತ್ರೆಯನ್ನ ಮಾಡ್ಬೇಕನ್ನುವಂಥದ್ದು ಒಂದು ಸಂಕಲ್ಪವನ್ನ ನಾವು ಇಡೀ ರಾಜ್ಯದಂತ ಇದನ್ನ ಘೋಷಣೆ ಮಾಡಿದ್ರೆ ಜಿಲ್ಲೆಗಳಿಗೂ ರಾಜ್ಯದ ನಾಯಕರು ಬರ್ತಾರೆ, ಕೆಲವು ಕಡೆ ಕೇಂದ್ರದ ನಾಯಕರು ಬರ್ತಾ ಇದ್ದಾರೆ. ಅಂದ್ರೆ ಒಟ್ಟು ಜನರೊಳಗೆ ಇದ್ರ ಬಗ್ಗೆ ಏನ್ ಚರ್ಚೆ ನಡೆದದ, ಆ ಚರ್ಚೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಇದು ಆಗ್ತಾ ಇತ್ತು ಅನ್ನುವಂಥದ್ದನ್ನ ಕಲ್ಪನೆ ಕೊಡುವಂತ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಜನ ನೋಡ್ರಿ, ಪಕ್ಷಾತೀತವಾಗಿ ಅಂತ ನಿಮ್ಗೆ ಹೇಳಿದ್ವಿ ಮೊದಲ, ಯಾರು ರಾಷ್ಟ್ರ ಪ್ರೇಮಿಗಳದಾರ, ರಾಷ್ಟ್ರ ಭಕ್ತರದಾರನ್ನೆಲ್ಲ ಆರ್ಗನೈಸ್ ಮಾಡ್ತೀವಿ, ಪಕ್ಷವನ್ನ ಮೀರಿ ಈ ಕಾರ್ಯಕ್ರಮ ಸಂಘಟನೆ ಮಾಡ್ತೀವಿ, ಎಲ್ಲರೂ ಇದ್ರೊಳಗೆ ಭಾಗವಹಿಸ್ಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ನಮ್ಮ ಸೈನಿಕರು ಪೂಜೆ ಮಾಡಿದ್ದನ್ನ ಟೀಕೆ ಮಾಡಿ ರೆಫೆಲ್ ಯುದ್ಧ ಮಾಡದ ಒಂದು ಪ್ರತಿಕೃತಿಯನ್ನು ಹಿಡಿದು ಅದಕ್ಕೆ ಲಿಂಬು ಕಟ್ಟಿ ಮೆಣಸಿನಕಾಯಿ ಕಟ್ಟಿ ತೋರಿಸ್ತಕ್ಕಂಥದ್ದು ಏನ್ ಮಾಡ್ರು, ಅದು ಬಹುಶಃ ಬಹಳ ಹಾಸ್ಯಾಸ್ಪದ ಮತ್ತು ಆ ರೀತಿಯಾದಂತಹ ಘಟನೆಗಳು ಮರುಕಳಿಸಬಾರ್ದು ಅನ್ನುವಂತ ಒಂದು ವಿನಂತಿಯನ್ನ. ಅದಲ್ಲದೆ ಹಿಂದೂ ಚರಣ್ಜಿತ್ ಚನ್ನಿ ಆ ಸರ್ಜಿಕಲ್ ಸ್ಟ್ರೈಕಿಗೆ ಪುರಾವೆ ಕೇಳಿದ್ರು ಅವರು. ಈ ರೀತಿಯಾದಂಥದ್ದು ಆಗಬಾರ್ದು ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡಿ ಈ ಹೋರಾಟ ಯಶಸ್ವಿಯಾಗಿದೆ. ಈ ಯಾವುದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಮತ್ತು ಪ್ರಧಾನಿಗಳು ಕೂಡ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ದೇಶ ಜನ ಕೂಡ ಅದ್ರ ಪೂರ್ ಅದಕ್ಕೆ ಪೂರಕ ಆಗಿದ್ದಾರೆ. ಹೀಗಾಗಿ ನಾವು ನೈತಿಕ ಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸಕ್ಕೆ ನಾವು ಇಳಿದಿದ್ದೀವಿ. ಅದಕ್ಕೆ ಎಲ್ಲರೂ ಬೆಂಬಲ ಕೊಡ್ಬೇಕನ್ನುವಂಥ ವಿನಂತಿಯನ್ನ ತಮ್ಮ ಮೂಲಕ ನಾನು ಮಾಡ್ಲಿಕ್ಕೆ ಬಯಸ್ತೇನೆ.
ಸರ್, ಈಗ ಅಮೆರಿಕ ಮಾಡೋ ಸಲುವಾಗಿ ಇದು ತಿರಂಗ ಮಾಡಿ ಜನರನ್ನ ಮತ್ತೆ ನೀವು ಇದು ಮಿಸ್ ಮಿಸ್ ಡೈರೆಕ್ಟ್ ಮಾಡ್ತಾ ಇದ್ದೀರಿ.
ಇಲ್ಲ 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 ಒಂದು ನಮ್ಮ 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 ರಕ್ಷಣಾ ಇಲಾಖೆಯ ಪ್ರಮುಖರೊಬ್ಬರು ನಿನ್ನೆ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾರ್ಯಾರು ತಮ್ಮ ಉದ್ದೇಶಕ್ಕಾಗಿ ತಾವು ಹೇಳ್ಕೊಂಡ್ರ ನಾವು ಅದನ್ನ ಇದನ್ನ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಸರ್, ಕದನ ವಿರಾಮ ಅನೌನ್ಸ್ ಮಾಡಿದ್ದು ಫಸ್ಟ್ ಅಮೆರಿಕ ಫಸ್ಟ್ ಅಲ್ಲ, ಫಸ್ಟ್ ಟ್ರಂಪ್ ಅನೌನ್ಸ್ ಮಾಡಿದ ನಂತರ ನೀವು ಇಂಡಿಯನ್ ಗೌರ್ಮೆಂಟ್ ಅನೌನ್ಸ್ ಮಾಡಿದೆ.
ಅಲ್ಲ, ನಮ್ಮ ರಕ್ಷಣಾ ಇಲಾಖೆಯಿಂದ ಪ್ರತಿಕ್ರಿಯೆ ಬಂದದ. ಇಲ್ಲ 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 ನೋಡ್ರಿ ನೋಡ್ರಿ ಯಾವಾಗ ನಮ್ಮ ಡೈರೆಕ್ಟರ್ ಜನರಲ್ ಆಫ್ ಆರ್ಮಿ ಇದಕ್ಕೆ ಏನು ಅವ್ರು ಮಾತಾಡಿದ್ರು, ಪಾಕಿಸ್ತಾನದವರು ಮಾತಾಡಿದ ನಂತರ ಇದನ್ನ ನಮ್ ನಮ್ ಪ್ರತಿಕ್ರಿಯೆ ಬಂದದ ಹೊರತು ಅದನ್ನ ಅವರ ದುರುಪಯೋಗ ತಗೊಂಡ್ರೆ ಯಾರೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಅದಕ್ಕೆ ಸ್ಪಷ್ಟೀಕರಣ ಆಲ್ರೆಡಿ ರಕ್ಷಣಾ ಇಲಾಖೆ ಕೊಟ್ಟದ.
ಸರ್, ಪ್ರಧಾನಮಂತ್ರಿ ಒಂದೇ ಒಂದು ಮಾತು ಮಾತಾಡಿಲ್ಲ. ಅಮೆರಿಕದವ್ರು ಯಾಕೆ ಮಧ್ಯಸ್ಥಿಕೆ ವಹಿಸಿದಾರೆ, ಯಾಕೆ ಅವ್ರು ಮೊದಲು ನಮ್ಮ ಇಂಡಿಯಾ ಮತ್ತು ಪಾಕಿಸ್ತಾನಕ್ಕಿಂತ ಮುಂಚೆ ಟ್ವೀಟ್ ಯಾಕೆ ಮಾಡಿದ್ರು ಅಂತ ಪ್ರಧಾನಮಂತ್ರಿ ಒಂದೇ ಒಂದ್ ಮಾತು ಮಾತಾಡಿಲ್ಲ ಯಾಕೆ ಅಂತ?
ನೋಡ್ರಿ, ಸಾರ್ವಜನಿಕ ಜೀವನದಾಗಿದ್ದಾಗ ಬಹಳ ಜನ ತಮ್ಮ ತಮ್ಮ ಮೂಗಿನ ನೇರಕ್ಕೆ ಏನ್ ಬೇಕಾದ್ ಮಾತಾಡ್ತಾರೆ, ನಮಗ್ ಗೊತ್ತದ.
ಇಲ್ಲ ಸರ್, ಇದು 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 ಎರಡು ದೇಶಗಳ ಎರಡು ದೇಶಗಳ
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ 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 ನಾ ನಾನು ಪೂರ್ಣ ಹೇಳ್ತೇನೆ, ನಾನು ಪೂರ್ಣ ಹೇಳ್ತೇನೆ. ಪಾಕಿಸ್ತಾನದ ಮಿಲಿಟರಿ ಜನರಲ್ ನಮ್ಮ ಮಿಲಿಟರಿ ಜನರಲ್ ಜೋಡಿ ಮಾತಾಡಿದ ನಂತರನ ಈ ಮಾತುಕತೆ ಒಂದು ಹಂತಕ್ಕೆ ಬಂದದ. ಒಂದು ಬೇರೆಯವರು ಮಾತಾಡಿದ್ದಕ್ಕೆ ರಕ್ಷಣಾ ಇಲಾಖೆ ಆ ಇಲಾಖೆಗೆ ಸಂಬಂಧಪಟ್ಟಂತವರು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಮತ್ತು ಭಾರತದ ಶಕ್ತಿ, ನೀವು ಬೇರೆ ಬೇರೆ ರಾಷ್ಟ್ರಗಳ ಯುದ್ಧ ನಡೆದವು, ನಾಗರಿಕರಿಗೆ ಬಹಳಷ್ಟು ಹಾನಿಯಾಗ್ಯದ. ಈ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಾಚರಣೆಯಲ್ಲಿ ನಾಗರಿಕರಿಗೆ ಹಾನಿಯಾಗದ ರೀತಿಯಲ್ಲಿ ನೇರವಾಗಿ ಉಗ್ರವಾದಿಗಳ ಅಡಗುತಾಣ ಇದ್ದು ಆ ಅಡಗುತಾಣಗಳ ಮೇಲೆ ದಾಳಿ ಆಗ್ಯದ. ಇದು ಉಲ್ಲೇಖನೀಯವಾದಂತದ್ದು. ಹೀಗಾಗಿ ಇದನ್ನ ಬೇರೆ ಕಡೆ ಡೈವರ್ಟ್ ಮಾಡತಕ್ಕ ಬಹಳಷ್ಟು ಪ್ರಯತ್ನ ನಡೀತಾವ. ಅದಕ್ಕೆ ನಾವು ಆಸ್ಪದ ಕೊಡ್ಲಾರ್ದ ದೇಶದ ಒಳಗಡೆ ನಾವೆಲ್ಲರೂ ಟೈಟ್ ಆಗಿರ್ಬೇಕನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಇಲ್ಲ, ಒಂದು ಯಾರು ಈ ಘಟನೆಯಲ್ಲಿ ತಮ್ಮ ಜೀವವನ್ನು ಕಳ್ಕೊಂಡಿದಾರ ಆ ಕುಟುಂಬದ ಸದಸ್ಯರಿಗೆ ಪೂರ್ಣ ಪ್ರಮಾಣದ ನ್ಯಾಯವನ್ನ ಯಾವತ್ತೂ ಒದಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹೋದಂತ ಜೀವಗಳನ್ನ ತರ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದ್ರೆ ಮುಂದೆ ಈ ರೀತಿ ಘಟನೆಗಳಾಗದಂತೆ ಯಾವ ರೀತಿ ಎಚ್ಚರಿಕೆಯನ್ನ ನಮ್ಮ ಸರ್ಕಾರ ಇಟ್ಟಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕಾಗ್ತದೆ. ಹೀಗಾಗಿ ಇದರಲ್ಲಿ ಮೊಸರಿನಲ್ಲಿ ಕಲ್ಲು ಹುಡುಕ್ತಕ್ಕಂತ ಮತ್ತು ಇದರಲ್ಲಿ ಪಾರ್ಟಿ ರಾಜಕಾರಣ ಮಾಡ್ತ ಮಾಡುವಂತದ್ದನ್ನ ಮೀರಿ, ಪಕ್ಷದ ರಾಜಕಾರಣವನ್ನ ಮೀರಿ ಮಾತನಾಡಬೇಕಾದಂತ ಅಗತ್ಯ ಇದೆ. ಎಲ್ಲರೂ ಅದ್ರ ಬಗ್ಗೆ ಹೆಚ್ಚು ಗಂಭೀರವಾಗಿ ಇರ್ಬೇಕನ್ನುವಂತ ವಿನಂತಿಯನ್ನ ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ.
ಯಾಕೆ ಮಧ್ಯ ಪ್ರವೇಶಿಸ್ತ ಅನ್ನೋದು ನಂತರ ತಿಳಿದು ಬರ್ತೈತಿ ಒಂದು ಕಾಲಕ್ಕೆ ಅಂತ ನಿನ್ನೆ ಅವರೇ ಹೇಳಿದ್ರು ಸರ್. ಅದರಲ್ಲಿ ಏನೋ ಒಂದು ರಾಜಕೀಯ ಇದೈತೆ ಅಂತ.
ಮತ್ತು ನಿನ್ನೆ ಮತ್ತೆ ಟ್ರಂಪ್ ಪೋಸ್ಟ್ ಮಾಡಿದ್ದಾನೆ, ನಾನು ಇವ್ರಿಗೆ ಗನ್ ಹಚ್ಚಿ ಯುದ್ಧ ನಡೆಸ್ತೇನೆ ಅಂತ. ಮತ್ತೆ ನೀವು ಹೇಳ್ತಾ ಇರೋದು ಅಲ್ಲ.
ಅಲ್ಲ, ನಮ್ಮ ನೋಡ್ರಿ, ನಮ್ಮ ರಕ್ಷಣಾ ಇಲಾಖೆ ಸೆಕ್ರೆಟರಿ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ನಿಮ್ಗೆ ಆಲ್ರೆಡಿ, ನೀವು ನೋಡಿದಿರಿ ಅದನ್ನ.
ಅಲ್ಲ, ಅವ ಅಮೆರಿಕ
ಇದರೊಳಗೆ ಯಾವುದೇ ಅಮೆರಿಕ ಇರಲಿ, ಮೂರನೇ ದೇಶದ ಮೂರನೇ ಮೂರನೇ ದೇಶದ ಮಾತುಕತೆ ಯಾವುದೂ ಇಲ್ಲ.
ಅಲ್ಲ,
ನೇರವಾಗಿ ನಮ್ಮಿಬ್ಬರ ಮಧ್ಯೆನೇ ಮಾತುಕತೆ ಆಗ್ಯದ. ಮಿಲಿಟರಿ ಜನರಲ್ ಏನ್ ಅವ್ರು ನಮಗೆ ವಿನಂತಿ ಮಾಡಿದ್ರು, ನೀವು ನಿಲ್ಲಿಸ್ಬೇಕು, ಬಹಳ ಉದ್ವಿಗ್ನ ಆಗ್ಯದ ಪರಿಸ್ಥಿತಿ, ನಿಲ್ಲಿಸ್ಬೇಕಂತ ವಿನಂತಿಯನ್ನು ಮಾಡಿದಾಗ ನಾವು ಟೈಮ್ ಫಿಕ್ಸ್ ಮಾಡಿದೀವಿ. ಆ ಟೈಮ್ ಪ್ರಕಾರ ಹಾಟ್ಲೈನ್ ದೊಳಗೆ ಡಿಸ್ಕಷನ್ ಆಗ್ಯದ. ಅವ್ರ ಕಂಡೀಷನ್ ಹಾಕಿದೀವಿ, ನಿಮ್ ಜೊತೆ ಮಾತುಕತೆ ಮಾಡ್ಬೇಕಾದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ್ ಬಗ್ಗೆನೇ ಮಾತುಕತೆ ಮಾಡ್ಬೇಕು. ನಿಮ್ ಜೊತೆ ಮಾತ್ ಮಾಡ್ಬೇಕು ಮಾತನಾಡ್ಬೇಕಾದ್ರೆ ಯಾವ ಭಯೋತ್ಪಾದಕರಿಗೆ, ಉಗ್ರವಾದಿಗಳಿಗೆ ನೀವು ಆಶ್ರಯ ಕೊಟ್ಟಿದ್ರಿ ಅದ್ರ ಬಗ್ಗೆನೇ ಮಾತುಕತೆ ಮಾಡ್ಬೇಕನ್ನುವಂಥದ್ದು ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲರೂ.
ಸರ್, ಸಿಮ್ಲಾ ಒಪ್ಪಂದ ಜಾರಿಯಲ್ಲಿ ಐತೋ ಅಥವಾ ಇದೆ?
ಮೊನ್ನೆ ಇದೇನು ಘಟನೆ ನಡೀತು, ಘಟನೆ ನಡೆದ ನಂತರ ಅವ್ರ ಜೊತೆ ಇದ್ದಂತ ಎಲ್ಲಾ ಒಪ್ಪಂದಗಳು ಈಗ ರದ್ದಾಗ್ಯಾವ, ಎಲ್ಲವೂ ರದ್ದಾಗ್ಯಾವ.
ಎಲ್ಲವೂ.
ಇನ್ಕ್ಲೂಡಿಂಗ್ ಸಿಮ್ಲಾ.
ಹೌದು, ಸಿಮ್ಲಾದ್ದು ಏನದು
ಸರ್, ಈಗ ರ್ಯಾಲಿ ಮೇ ಹದಿನಾರು ಹದಿನೇಳು ಜಿಲ್ಲೆ ಇಡೀ
ಬೆಳಗಾವ್ದಾಗ ಯಾವಾಗ ಐತಿ?
ಹದಿನೈದು, ಹದಿನಾರು, ಹದಿನೇಳು
ಮತ್ತೆ
ಬೆಳಗಾವ್ದಾಗ.
ಅದು ಇವತ್ತು ಅದು ಅನೌನ್ಸ್ ಮಾಡ್ತಾರೆ.
ಮಂಡಳದ ಏನ್ ಸರ್? ಸರ್, ಮಂಡಳದ ಏನ್ ಮತ್ತೆ
ಮಂಡಳದ್ದು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ತಾಲೂಕಾ ಕೇಂದ್ರದಲ್ಲಿ ಕೂಡ ಈ ರೀತಿಯಾದಂತ ಏನು ಡಿಸ್ಟಿಕ್ ಪ್ಲೇಸ್ ನಲ್ಲಿ ಮೂರು ದಿನ ಡಿಸ್ಟಿಕ್ ಪ್ಲೇಸ್ ನಲ್ಲಿ ಮೂರು ದಿನ ಅಂದ್ರೆ ಕಂಟಿನ್ಯೂ ಮೂರು ದಿನ ಇರಂಗಿಲ್ಲ,
ಇದು ಇದು ಓನ್ಲಿ ಡಿಸ್ಟ್ರಿಕ್ಟ್ ಪ್ಲೇಸ್ ಅಲ್ಲಿ ಹದಿನೈದು, ಹದಿನಾರು, ಹದಿನೇಳು ಡಿಸ್ಟ್ರಿಕ್ಟ್.
ಒಂದಿನ ಯಾವತ್ತು.
ಒಂದ್ ದಿನ ಯಾವ್ದಾದ್ರೂ ಆ ದಿನದೊಳಗೆ ಒಂದ್ ದಿನ ಮಾಡ್ತಾರೆ.
ಮಂಡಳಗಳ ವ್ಯಾಪ್ತಿಯಲ್ಲಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು.
ಹತ್ತೊಂಬತ್ತು, ಇಪ್ಪತ್ತು ಇಡೀ ದೇಶದಾದ್ಯಂತ ಇಪ್ಪತ್ತ್ ಮೂರನೇ ತಾರೀಕಿನ ತನಕ ಇದನ್ನ ನಾವು ಆ ತಿರಂಗ ಯಾತ್ರೆಯನ್ನ ಮಾಡೋರ್ವಿ. ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಸ್ಲೋಗನ್ ಅಡಿ ನಾವು ಮಾಡ್ತೀವಿ.
ಮಂಡಳ ಅಂದ್ರೆ ಎಲ್ಲಾ ಮಂಡಳಗಳು ಅಥವಾ ಐದು?
ರಾಜ್ಯದ ನಾಯಕರು ಯಾರು?
ರಾಷ್ಟ್ರ ರಾಷ್ಟ್ರಕ್ಕಾಗಿ ನಾಗರಿಕರು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯನ್ನ ನಾವು ಬಹಳಷ್ಟು ಕಡೆ ಮಾಡ್ತಾ ಇದ್ದೀವಿ. ಮತ್ತು ಇದರ ಹಿನ್ನೆಲೆ ಏನಂತಂದ್ರೆ, ಯುದ್ಧ ನಡೆದಂತ ಸಂದರ್ಭದಲ್ಲಿ ರಾಜಕೀಯ ವ್ಯವಸ್ಥೆಯನ್ನ ಮೀರಿ ವರ್ತನೆ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಯುದ್ಧ ಪ್ರಾ ನಮ್ದ ಯಾವ ಆಪರೇಷನ್ ಸಿಂಧೂರ ಅಧಿಕೃತ ಯುದ್ಧ ಅಲ್ಲ ಇದು. ಯಾವ ಭಯೋತ್ಪಾದಕರು ಕಾಶ್ಮೀರ್ನ ಪಹಲ್ಗಾಮ್ನಲ್ಲಿ ಒಂದು ಅನ್ಯಾಯವನ್ನು ಮಾಡಿದ್ರು, ಅದಕ್ಕೆ ಪ್ರತೀಕಾರವಾಗಿ ಆ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡುವಂತ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂಧೂರ್ ನಡೆದಿತ್ತು. ಅಧಿಕೃತವಾಗಿ ಯುದ್ಧ ಘೋಷಣೆ ಆಗಿರಲಿಲ್ಲ. ಬಹುಶಃ ಪ್ರಪಂಚದ ಯಾವುದೇ ದೇಶ ಇಷ್ಟು ನಿಖರವಾಗಿ ನೇರವಾಗಿ ಆ ಭಯೋತ್ಪಾದಕರ ನೆಲೆಗಳ ಮೇಲೇನೆ ಅಟ್ಯಾಕ್ ಆಗ್ತಕ್ಕಂಥದ್ದು ಮೊದಲನೇ ಬಾರಿ. ಅದರಲ್ಲಿ ಭಾರತ ಯಶಸ್ವಿಯಾಗಿದೆ. ಅದು ಆತ್ಮನಿರ್ಭರ ಭಾರತ ಎದರೊಳಗಾಗಿದೆ ಅಂತಂದ್ರ ರಕ್ಷಣಾ ಕ್ಷೇತ್ರದೊಳಗೂ ಕೂಡ ಭಾರತ ಆತ್ಮನಿರ್ಭರ ಆಗಿದೆ. ನಮ್ಮ ಸ್ವದೇಶಿ ನಿರ್ಮಿತ ಎಲ್ಲ ಉಪಕರಣಗಳನ್ನ ಉಪಯೋಗ ಮಾಡಿಕೊಂಡು ನಾವು ಇವತ್ತು ಅದನ್ನ ಆ ಕಾರ್ಯಾಚರಣೆಯನ್ನ ಯಶಸ್ವಿ ಮಾಡಿದ್ವಿ. ಆದರೂ ಕೂಡ ಕೆಲವು ಕಡೆ ಬೇರೆ ಬೇರೆ ಮಾತುಗಳು ಕೂಡ ಬರ್ತಾ ಇದ್ದಾವೆ. ನಾನು ವಿನಂತಿಯನ್ನು ಮಾಡ್ತೇನೆ ತಮ್ಮ ಮೂಲಕ, ಯುದ್ಧದಂತ ಒಂದು ಗಂಭೀರ ವಿಷಯಗಳನ್ನ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಜನ ಒತ್ತಾಯ ಮಾಡ್ತಾ ಇದ್ದಾರೆ, ಪಾರ್ಲಿಮೆಂಟ್ ಅಧಿವೇಶನ ಕರೀರಿ, ಅಲ್ಲಿ ಚರ್ಚೆ ಮಾಡೋಣ ಅಂತ.
ಯುದ್ಧದಂತ ಗಂಭೀರ ಸಂಗತಿಗಳನ್ನ ಪಾರ್ಲಿಮೆಂಟ್ ನಲ್ಲಿ ಓಪನ್ ಆಗಿ ಚರ್ಚೆ ಮಾಡಕ್ ಆಗೋದಿಲ್ಲ. ಅದಕ್ಕೆ ಅದರದೇ ಆದಂತ ಇತಿಮಿತಿ ಇದೆ. ಪ್ರಧಾನಮಂತ್ರಿಗಳಿದ್ದಾರೆ, ರಕ್ಷಣಾ ಸಚಿವರಿದ್ದಾರೆ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವರು ಇರ್ಬೋದು ಮತ್ತು ಮೂರು ಸೇನಾ ದಂಡ ನಾಯಕರು ಇರ್ಬೋದು, ಅವರೆಲ್ಲರೂ ಕೂಡ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ಅದನ್ನು ಓಪನ್ ಆಗಿ ಚರ್ಚೆ ಮಾಡುವಂತ ಅಗತ್ಯ ಇಲ್ಲ ಅನ್ನುವಂಥದ್ದು ಕೂಡ ಒಂದು ಬಾಜು. ಇನ್ನೊಂದು ಬಾಜು, ನಾವ್ಯಾರಾದ್ರೂ ಅಪಸ್ವರ ಮಾತಾಡಿದ್ರೆ ಪಾಕಿಸ್ತಾನ ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಮೀಡಿಯಾಗಳ ಮುಂದೆ ನೋಡ್ರಿ, ಭಾರತದೊಳಗೂ ಕೂಡ ಇಲ್ಲಿ ಅಪಸ್ವರ ಇದೆ, ನಮ್ಮ ಪರವಾಗಿ ಅವ್ರು ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಹೈಲೈಟ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ದೇಶಗಳ ಮಾಧ್ಯಮಗಳ ಎದುರುಗಡೆ. ಹೀಗಾಗಿ ಅದಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂತ ಒಂದು ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ, ಯಾವ ಪ್ರಧಾನಿ ನರೇಂದ್ರ ಮೋದಿ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಆಪರೇಷನ್ ಸಿಂಧೂರ ತಾತ್ಕಾಲಿಕ ಸ್ಥಗಿತ ಆಗಿದೆ, ಪೂರ್ಣ ವಿರಾಮ ಅಲ್ಲ, ಅಲ್ಪ ವಿರಾಮ ಘೋಷಣೆ ಆಗಿದೆ. ನೀವೇನಾದ್ರೂ ಬಾಲ ಬಿಚ್ಚಿದ್ರ ಮತ್ತೆ ವಾಪಸ್ ನಿಮ್ ಮುಟ್ಟಿ ನೋಡ್ಕೊಳ್ಳಂಗ್ ಹೊಡಿತೀವಿ ಅಂತಕ್ಕಂಥ ಮಾತನ್ನು ಕೂಡ ಅತ್ಯಂತ ಸ್ಪಷ್ಟ ಗಟ್ಟಿದನಿಯಲ್ಲಿ ಪ್ರಧಾನಿಗಳು ಹೇಳಿ ಹೇಳಿರುವಂತದ್ದನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ. ಮತ್ತು ಅವ್ರು ಹೇಳಿರುವಂತಹ ಮೂರು ವಿಷಯಗಳನ್ನು ಕೂಡ ದೇಶ ಅತ್ಯಂತ ಮುಕ್ತ ಕಂಠದಿಂದ ಪ್ರಶಂಸೆ ಪ್ರಶಂಸೆ ಮಾಡ್ತಾ ಇದೆ. ಪಾಕಿಸ್ತಾನ್ ಜೊತೆ ಮಾತುಕತೆ ಬೇರೆ ಏನೂ ಇಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ ಬಗ್ಗೆ ಮಾತುಕತೆ ಮಾಡ್ಬೇಕಾಗ್ತದ, ಭಯೋತ್ಪಾದನೆ ಬಗ್ಗೆ ಮಾತುಕತೆ ಮಾಡ್ಬೇಕಾಗ್ತದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಅದಲ್ಲದೆ ನೀರು ಮತ್ತು ರಕ್ತ ಎರಡು ಕೂಡ ಹರಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಟೆರರ್ ಮತ್ತು ಟ್ರೇಡ್ ಎರಡು ಒಟ್ಟಿಗೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಟೆರರ್ ಮತ್ತು ಆ ಮಾತುಕತೆ ಏನದು ಒಪ್ಪಂದದ ಮಾತುಕತೆ ಕೂಡ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಭಾರತದಲ್ಲಿರುವ ಅತ್ಯಂತ ಸ್ಪಷ್ಟವಾಗಿದೆ. ಆ ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ಕೂಡ ಇದರಿಂದ ಬಹಳ ದೊಡ್ಡ ಹೊಡೆತವನ್ನು ತಿಂದಿದೆ. ಹೀಗಾಗಿ ರಾಷ್ಟ್ರ ರೈಸ್ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಒಂದು ಘೋಷವಾಕ್ಯದ ಕೆಳಗೆ ನಮ್ಮ ಸೈನಿಕರಿಗೆ ಮತ್ತು ಸೈನಿಕರ ಕುಟುಂಬಗಳಿಗೆ ಒಂದು ನೈತಿಕ ಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ಕಾರ್ಯಕ್ರಮ ನಾವೇನು ಹಾಕಿದೀವಿ, ಆ ತಿರಂಗ ಯಾತ್ರೆ. ಈ ತಿರಂಗ ಯಾತ್ರೆನೂ ಕೂಡ ಎಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಸಮಾಜದ ಅನ್ಯಾನ್ಯ ವರ್ಗದ ಮುಖಂಡರು ಭಾಗವಹಿಸೋದ್ರ ಮೂಲಕ ಇದನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿ ನಾನು ಕೂಡ ವಿನಂತಿಯನ್ನ ಮಾಡ್ತಾ ಇದ್ದೇನೆ.